ಎಂತ ಎಂತ ಯಾಕೆ ಹೋಗ್ಬೇಕು?
ಎಂತ ಮಾಡೋದು?
ಟೂ ವೀಲರ್ ಬಿಡ್ತಾ ಇಲ್ಲ.
ಯಾರು ಹೇಳಿದ್ದು?
ಯಾರು ಹೇಳಿದ್ದು? ಟೂ ವೀಲರ್ ಬಿಡ್ತಾ ಇಲ್ಲ ಅಣ್ಣ.
ಯಾಕೆ ಬಿಡುದಿಲ್ಲ?
ನೀವು ಇಲ್ಲಿಗೆ ಯಾಕೆ ಬಂದ್ರಿ ನೀವು?
ಅಲ್ಲ, ಯಾಕೆ ಯಾಕೆ ಬಿಡುದಿಲ್ಲ ಎಲ್ಲಿ?
ಹಾ, ನಮಗೆ ಅಲ್ಲಿ ಹಿಂಸೆ ಆಗ್ತಿದೆ, ರೋಡೆಲ್ಲ ಹೋಗಿದೆ ಕಾಣುತ್ತೆ.
ಯಾಕೆ ಬಿಡುದಿಲ್ಲ? ಈಗ ಈಗ ಹೋಗ್ಬೋದಲ್ಲ ನಿಮ್ಗೆ ಇಲ್ಲಿ?
ಎಲ್ಲಿ ಈಗ ಅಲ್ಲಪ್ಪ, ನೀವು ಕೆಳಗಡೆಯಿಂದ ಬರಬಾರ್ದು ಮೇಲ್ಗಡೆಗೆ.
ಅದು ನಾವು ಮೊದಲು ಬರೋದಲ್ಲ.
ಹೌದಾ? ನೀವು ಕೆಳಗಡೆ ಬನ್ನಿ, ಬನ್ನಿ ಬನ್ನಿ ಕೆಳಗಡೆ ಬನ್ನಿ, ಕೆಳಗಡೆ ನೀವು ಬನ್ನಿ.
ಅಲ್ಲ ಅಲ್ಲ, ಹಾ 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 ಹಾ
ಹೆಲ್ಮೆಟ್ ತೆಗೀರಿ ನೀವು, ಈಗ ಹೆಲ್ಮೆಟ್ ಹೆಲ್ಮೆಟ್ ತೆಗಿಲಿ, ತೆಗೀರಿ, ಹೆಲ್ಮೆಟ್ ತೆಗೀರಿ, ಎಲ್ಲ ತೆಗೀರಿ ತೆಗೀರಿ, ಗಾಡಿ ಸೈಡಿ ಹಾಕಿರಿ, ಆತು,
ಗಾಡಿ ಯಾಕೆ ಸೈಡಿಗೆ ಹಾಕುದು?
ಇರಿ, ಹೇಳ್ತೀವಿ ಏನಕ್ಕೆ ಅಂತ.
ಗಾಡಿ ಸೈಡಿ ಹಾಕಿ ಹೆಲ್ಮೆಟ್ ತೆಗೀರಿ ನೀವು, ಎಲ್ಲ ಹೆಲ್ಮೆಟ್ ತೆಗೀರಿ, ವಿಡಿಯೋ ಮಾಡ್ರಿ, ಎಲ್ಲ ವಿಡಿಯೋ ಮಾಡ್ರಿ.
ಹಾ, ವೆಯ್ಟ್ ನಾವು ಕೂಡ ಮಾಡ್ತಾ ಇದ್ದೇವೆ.
ತೆಗೀರಿ ಅಣ್ಣ, ನೀವು ತೆಗೀರಿ, ತೆಗೀರಿ, ನೀವು ಹೆಲ್ಮೆಟ್ ತೆಗೀರಿ.
ಯಾಕೆ ತೆಗಿಬೇಕು? ಅಲ್ಲ, ಯಾಕೆ ತೆಗಿಬೇಕು ಹೇಳಿ?
ಎಲ್ಲ ಗಾಡಿ ಸ್ಟಾಪ್ ಮಾಡಿರ್ತಾನೆ.
ಎಲ್ಲ ಗಾಡಿ ನಮ್
ನಾವ್ ಏನಂದ್ರೆ, ನಾವ್ ಏನಂದ್ರೆ ಶನಿವಾರ ಬಂದ್ರೆ ಮಾತ್ರ ಎಲ್ಲ ಗಾಡಿ ಸ್ಟಾಪ್ ಮಾಡಿರ್ತಾನೆ ಮಾಡಿದ್ದಾನೆ.
ನಿಮ್ಗೆ ಹೇಳಿದ್ದೇನು, ಬೈಕ್ ಎಲ್ಲ ಇಲ್ಲಿ ಸ್ಟಾಪ್ ಮಾಡ್ತಿದೀವಿ ತಾನೆ, ಏನಕ್ಕೆ ಏನಕ್ಕೆ ಮಾಡ್ತಿರೋದು?
ಯಾಕೆ ಸ್ಟಾಪ್ ಮಾಡಬೇಕು? ಯಾಕೆ ಸ್ಟಾಪ್ ಮಾಡಬೇಕು?
ಯಾಕೆ ಸ್ಟಾಪ್? ರೋಡ್ ಆಗಿದ್ದಾರೆ, ಬೇಡ.
ರೋಡ್ ಹಂಗಿದೆ,
ಮತ್ತೆ ಯಾರ ಮೇಲೆ ನಮ್ಮ ತಲೆ ಮೇಲೆ ಬರುತ್ತೆ.
ರೋಡ್ ಮೊದಲು ಕೂಡ ಆಗಿತ್ತು.
ಮೊದಲ ಇರೋದು ಇವಾಗಿರ್ಲಿ, ಇವಾಗ ಸಂಡೇ ಸಂಡೇ ಸ್ಯಾಟರ್ಡೆ ಜನ ಪಬ್ಲಿಕ್ ಬರ್ತಿರ್ತಾರೆ.
ಮೊದಲಲ್ಲ, ನಿಮ್ ಕಾನೂನು ಇಲ್ಲಿ ಬೇಡ ನಿಮ್ದು.
ಹೌದಾ?
ಪಬ್ಲಿಕ್, ನಾವು ಕೂಡ ಪಬ್ಲಿಕ್.
ನಿಮ್ಗೆ ಏನಕ್ಕೆಲ್ಲ
ಹಾ,
ಹೌದು, ನಡ್ಕೊಂಡು ಹೋಗಿ ಅಂತ ಹೇಳ್ತಿಲ್ವಾ? ಗಾಡಿ ಮಾಡ್ಕೊಂಡು ಅಂತ ಹೇಳ್ತಿಲ್ವಾ?
ಪಬ್ಲಿಕ್ಕಿಗೆ ಬೇಡ ಅಂತ ಹೇಳ್ತೀವಿ, ನಡ್ಕೊಂಡು ಹೋಗಿ, ನಡ್ಕೊಂಡು ಹೋಗಿ,
ಗಾಡಿ ಯಾಕೆ ಮಾಡ್ಕೊಂಡು ಹೋಗ್ಬೇಕು?
ನಡ್ಕೊಂಡು ಹೋಗಿ. ನೀವು ನೀವು ನೋಡಕ್ ಬರ್ತಿರ್ತಾನೆ, ನಡ್ಕೊಂಡು ಹೋಗಿ.
ಅಲ್ಲ, ನಾವು ಹೇಗೆ ಬೇಕಾದ್ರೂ ಹೋಗ್ತೇವೆ, ನೀವು ಯಾರು ಹೋಗ್ ಎಲ್ಲಿಗೆ?
ನಡ್ಕೊಂಡು ಹೋಗಿ.
ನಾವ್ ಇಲ್ಲೇ ಊರ ತಾನೆ, ನಮ್ಗೆ
ನಾವು ನಾವು ನಮ್ದು ಯೂನಿಯನ್ ಅಂತ,
ಊರ್ನವರಾದ್ರೆ ನಮ್ಮದು ಕೂಡ ಈ ಊರು ಇಚ್ಛೆ.
ಯಾಕೆ?
ನಮ್ದು ಯೂನಿಯನ್ ಇದೆ, ನಾವು
ಹಾ
ಯಾವ ಊರು ನಿಮ್ಮದು? ಯಾವ ಊರು
ಕೇಳ್ತೀವಿ, ಯೂನಿಯನ್
ಹಾ,
ನಿಮ್ಮದು?
ಇದೆ, ನಾವು ಕೇಳ್ತೀವಿ.
ನಿಮ್ದು ಯಾವ ಊರು?
ಹಾ ಹಾ ಆಯ್ತಾ?
ಊರಾದ್ರೆ ನಿಮ್ಗೆ ಆಯ್ತು, ನಮ್ಗೆ ಆಯ್ತು, ನಮ್ಮ ಹತ್ರ ಹೇಳ್ಬೇಡಿ.
ಈಗ ಫೋನ್ ಮಾಡಿ, ಗಾಡಿ ಹೋಗಿ ಕೊಡಲ್ಲ.
ನಿಮಗೆ ಏನ್ ಏನಕ್ಕೆ ನಿಮ್ ಕನ್ನಡದ ಹೇಳಿ ಅರ್ಥ ಆಗಲ್ಲ ನಿಮ್ಗೆ?
ಯಾಕೆ ಮಾಡ್ಬೇಕು? ಯಾಕೆ ಮಾಡ್ಬೇಕು ಫೋನ್?
ಯಾಕೆ ಯಾಕೆ ಮಾಡ್ಬೇಕು?
ಯಾಕೆ ಮಾಡ್ಬೇಕು?
ಯಾಕೆ ನಿಮ್ಗೆ ಮಾತಾಡ್ತೀವಿ?
ಹಾ,
ಮೇಲೆ ಹೋದ್ಮೇಲೆ ನೀವು ಹೇಳಿದ್ರಿ ನೂರೈವತ್ತು ಮೀಟರ್ ಹೋಗ್ಬೇಡಿ, ಅಲ್ಲಿ ಸಾಕು ಅಂತ.
ಹಾ,
ವಿಡಿಯೋ ಮಾಡಿ, ಏನ್ ಬೇಕಾದ್ರೆ ಮಾಡಿ ನೀವು.
ಏ ಭವಿತರ ಸರ, ನೀವು ಅಲ್ಲಿ ಮೇಲೆ ಹೋದ್ಮೇಲೆ ಅವರೊಬ್ರು ಹೇಳಿದ್ರು ಗಾಡಿಯವರು ಮೇಲೆ ಹೋಗಲ್ಲ ಅಂತ ಹೇಳಿದ್ರೆ ಆಗಲ್ಲ ಅಂತ ನಾವು ಅಲ್ಲಿಂದ ರಿಟರ್ನ್ ಬಂದಿದ್ದು. ಮೇಲೆ ಹೋಗ್ಲಿಲ್ಲ.
ಎಲ್ಲಿ ನೀವು ಮೇಲೆ ಹೋಗಿದ್ದೀರಾ?
ಇಲ್ಲ ಇಲ್ಲ, ಟಾಪ್ ಹೋಗ್ಲಿಲ್ಲ.
ಏ, ವಿಡಿಯೋ ಆನ್ ಉಂಡತ?
ನಿಮ್ಗೆ ಹೇಳಿದ್ದೀನಿ ನಾನು, ಹೇಳಿ ಏನ್ ಕಳ್ಸಿದ್ದು ಹೋಗಲ್ಲ ಅಂತಾನೆ ಹೇಳ್ ಕಳ್ಸಿದ್ದು ಹೇಳಿದ್ದು.
ಮನ್ಪ್ಲೆ ಮನ್ಪ್ಲೆ ವಿಡಿಯೋ ಅನ್ಪ್ಲೆ.
ಸರಿ, ನಾವಲ್ಲಿ ಮೇಲೆ
ನಿಮ್ಗೆ ದಿಮಾಕ್ ಯಾಕೆ ಮಾಡ್ತೀರಾ?
ಓ, ಏನಾಯ್ತು ಈಗ ಓದೋದಕ್ಕೆ?
ದಿಮಾಕ್ ಮಾಡ್ಕೊಂಡು ಏನಕ್ಕೆ ಹೋಗ್ತೀರಾ?
ಏನಾಯ್ತು ಸಮಸ್ಯೆ? ಏನಾಯ್ತು ಅಂತ ಹೇಳಿ.
ಏ, ಮುಂದೆ ಗಾಂಚಲಿ ಯಾಕೆ ಕಟ್ರಿ?
ಒಬ್ಬರಿಂದ ಎಲ್ಲರೇ ಸಮಸ್ಯೆ ಆಗುತ್ತೆ, ನಿಮ್ ಒಬ್ಬರಿಂದ ಎಲ್ಲರೇ ಸಮಸ್ಯೆ ಆಗುತ್ತೆ.
ಗಾಂಚಲಿ ಒಂದು ಒಬ್ಬನೇ
ಸಮಸ್ಯೆ ಎಂತ ಸಮಸ್ಯೆ? ಎಂತ ಸಮಸ್ಯೆ?
ಬೇರೆ ಗಾಡಿ ನಿಲ್ಸಿ ಸ್ಟಾಪ್ ಮಾಡಿದ್ವಿ ನಾವು.
ಇಷ್ಟು ಜನರದ್ದು ನೀವು ಸುಮ್ಮನೆ ಎಂತ ಇದು ಮಾಡುದು?
ಎಂತ ಮಾಡೋದು?
ಎಂತ ಎಂತ?
ಎಂತ ಮಾಡೋದು?
ಮಾತಾಡ್ತಿರುವಾಗ ಅವನು
ಮಾತಾಡ್ತಿಲ್ವಾ?
ಮಾತಾಡ್ತಿರುವಾಗ ಮಾತಾಡ್ತಿರುವಾಗ ಯಾಕೆ ಇದು ಮಾಡುದು? ಅಲ್ಲ ಅಲ್ಲ ಅಲ್ಲ, ಅವನ ಕೈ ಹಾಕಿ ತಪ್ಪಲ್ಲ. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಕೈ ಮಾಡೋ ಮಾತು ಕಂಡು ಆಡ್ಬೇಕಂದ್ರೆ ನಾವ್ ಹೇಳ್ತೇವೆ ಸಮಾಧಾನ.
ಅವನಿಗೆ ಏನು ಮತ್ತೆ ಆಗಿನ ದಿಮಾಕು?
ಸಮಾಧಾನ ಮಾತ್ರ ಸಮಾಧಾನ ಮಾತ್ರ ಹೇಳ್ತಿರ್ತಾನೆ. ಎಲ್ಲ ಗಾಡಿ ಸ್ಟಾಪ್ ಮಾಡಿದ್ವಿ ಅಂತ ಅಷ್ಟನ್ನು ಹೇಳ್ತಾನೆ.
ಅವ್ನು ಯಾವನವನು? ಅವ್ನು ಕುಲ್ಲ ಕರಿ ಕರಿ ಅವನು.
ಅಲ್ಲ, ನೀವು ಮಾತಾಡ್ತಾರೆ, ಅರ್ಥ ಮಾಡ್ಕೊಳ್ಳಿ.
ಏಯ್, ನೀನ್ ಸಿಗಬೇಕಂತ ಜಾಸ್ತಿ ನಿಂದು,
ಅದೇ ನಾನೆಲ್ಲ ಅವನು ಮಾತಾಡ ಮಾತಾಡ್ತಾನೆ.
ಸಿಗಬೇಕಂತ ಜಾಸ್ತಿ ನಿಂದು, ಸಿಗಬೇಕಂತ ಜಾಸ್ತಿ ನಿಂದು.
ಮಾತುಗಳು ನಿಧಾನ ಕರೆಕ್ಟಾಗಿ ಮಾತಾಡಿ.
ಒಂದು ಒಂದು ಉಳಿ ಹಾಕಲ್ಲ. ಮಾತಾಡೋದು ಮಾತು ಈಗ ಹೇಳಿದೆ ಕನ್ನಡದಲ್ಲಿ ಹೇಳಿದ್ರೆ ತಾನೆ, ಕನ್ನಡದಲ್ಲಿ ಹೇಳಿದ್ರೆ ಹೇಳಿದ್ಮೇಲೆ ನಿಮ್ದು ಯಾಕೆ ಕಾಂಚಲ್ ನಿಂದು? ಕಾಂಚಲ್ ಏನು ಕೈ ಕಾಂಚಲ್ ಏನು ದಿಮಾಕೇನು ಮಾತಾಡ್ತೀಯ? ದಿಮಾಕೇನು ಮಾತಾಡ್ತೀನಿ ನೀನು? ಏನು ಮಾತಾಡ್ತೀನಿ ನೀನು? ಏನು ಏನ್ ಮಾಡ್ತೀಯಾ? ಏನು ಮಾಡ್ತೀಯಾ? ಆಯ್ತಾ? ಕಾಂಚಲ್ ಎಷ್ಟು ಮಾತಾಡ್ತೀಯ?
ಆಯ್ತಕ್ಕ, ಆಯ್ತಕ್ಕ, ನಾವು ಮೇಲೆ ಅಲ್ಲಲ್ಲ ಮೇಲೆ ಹೋದ ಅಲ್ಲಿ ಹೇಳಿದ್ರು, ಒಬ್ರು ಹೇಳಿದ್ರು ಮೇಲೆ ಹೋಗ. ಅಲ್ಲಲ್ಲ ಅಲ್ಲಲ್ಲ ಕೇಳಿ, ಅಲ್ಲಲ್ಲ ಕೇಳಿ ಕೇಳಿ ಹೇಳಿ ಒಂದು ಒಂದು ನಿಮಿಷ ಸರ್, ಅಲ್ಲಲ್ಲ ಅಲ್ಲ ಸರ್ ಸರ್ ಒಂದು ನಿಮಿಷ, ನಾವು ಹೋಗ್ತೇವೆ ಅಂತ ಹೋಗ.
ಕ್ಯಾಮೆಲ್ಲ ಬಿದ್ದರೆ ಹರ್ಕೊಳ್ಳಲ್ಲ ಕ್ಯಾಮ್ರಾ ನಾವು ಏನ್ ಮುಟ್ಟಕ್ಕಾಗಲ್ಲ.
ಏನಂತ ಕೇಳ್ತಾರೆ ಹೇಳಿ?
ಕ್ಯಾಮ ಇಲ್ಲಿ ಇವ್ರ ಹತ್ರ ಇದೆಯಲ್ಲ.
Thank you. ನಾವು
ಅಲ್ಲ, ಕಲ್ಲರ್ ಅಂತ ಹೇಳುದಿಲ್ಲ ನಾವು. ಅತ್ತ ಮಾರೆ ಮೇಲೆ ಕೈ ಪಾಟು ಹೇಗೆ? ನಾವಿಲ್ಲಿ ಪೊಲೀಸ್ ಎಲ್ಲ ಮಾತಾಡಿ ಬಂದದ್ದು ನಾವು.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Exarmykid. Most of the ಜನ ಈ ಇನ್ಸಿಡೆನ್ಸ್ನ ಗಮನಿಸಿರ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. As a localite, more over that biker ಆಗಿ ನಾನು ಈ ವಿಷಯದ ಬಗ್ಗೆ ಮಾತಾಡಿಲ್ಲ ಅಂತಂದರೆ ಇಷ್ಟು ದಿನ ಮಾಡಿದ ರೈಡ್ಗೆ ಹಾಗೂ ನಿಮಗೆ ತೋರಿಸಿರೋ ಪ್ಲೇಸಸ್ಗೆ ಅರ್ಥನೇ ಇರಲ್ಲ. ಈ ಇಶ್ಯೂಸ್ನ ಟೂರಿಸ್ಟು ಇವತ್ತು ನಿನ್ನೆ ಫೇಸ್ ಮಾಡ್ತಿಲ್ಲ. ನಾನು ಇಶ್ಯೂಸ್ ಅಂತ ಕರೆಯೋಕ್ಕಿಂತ ಜಾಸ್ತಿ ಇದನ್ನ ದಂಧೆ ಅಂತ ಕರೆಯೋಕ್ಕೆ ಇಷ್ಟಪಡ್ತೀನಿ. ಸುಮಾರು ಮೂರು ವರ್ಷಗಳಿಂದ ಇವರು ಇದೇ ಥರ ರಾಜ್ಯಭಾರ ಮಾಡ್ತಾ ಇದ್ದಾರೆ ಪಾಟ್ಲಾ ಬೆಟ್ಟದಲ್ಲಿ. ಯಾವುದೇ ಥರ ಒಂದು ಪ್ರೈವೇಟ್ ವೆಹಿಕಲ್ಸ್ನ ಮೇಲ್ಗಡೆ ಬಿಡಲ್ಲ, ಹಾಗೆ ಬೈಕರ್ಸ್ಗಂತೂ ಇಲ್ಲಿ ವ್ಯಾಲ್ಯೂನೇ ಇಲ್ಲ. ನನಗನ್ಸಿದ ಪ್ರಕಾರ ಲೋಕಲ್ ಪೊಲೀಸವ್ರ ಸಪೋರ್ಟ್ ಇಲ್ಲದೆ ಇವ್ರು ಈ ಥರ ಎಲ್ಲ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಇದು ನನ್ನ ಹಂಬಲ್ ರಿಕ್ವೆಸ್ಟು ಪೊಲೀಸವ್ರಿಗೆ, ಹಂಗೆ ಸಕಲೇಶ್ಪುರ ಡಿ ಸಿಗೆ, ಇವಾಗಲಾದರೂ ಸ್ವಲ್ಪ ಎಚ್ಚೆತ್ಕೊಳ್ಳಿ. ಒಬ್ಬರು ಇಬ್ಬರಿಂದಾಗಿ ಎಂಟೈರ್ ಜಿಲ್ಲೆಗೆ ತುಂಬ ಕೆಟ್ಟ ಹೆಸರು ಬರ್ತಾ ಇದೆ. ನೀವು ಯಾವುದೇ ಪ್ಲೇಸ್ಗೆ ಹೋಗಿ ಅಲ್ಲಿ ಲೋಕಲೇಟ್ಸ್ದು ಅಧಿಕಾರ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಬಟ್ ಲೋಕಲೇಟು ಒಂದು ಫ್ಯಾಕ್ಟ್ನ ಮರ್ತೋಗಿರ್ತಾರೆ, ನಮ್ಮಲ್ಲಿ ನೈಸರ್ಗಿಕ ಸೌಂದರ್ಯ ಇದೆ ಅಂತ ಅಂದ್ಬಿಟ್ಟು ಟೂರಿಸ್ಟ್ ಬರ್ತಾರೆ. ಆ ಟೂರಿಸ್ಟಿಂದಾಗಿ ನಮ್ಮದು ಟೂರಿಸ್ಟ್ ಡಿಪಾರ್ಟ್ಮೆಂಟು ಹಂಗೆ ಅದನ್ನ ನಂಬ್ಕೊಂಡು ಸುಮಾರು ಜನ ಇರ್ತಾರೆ, ಅವ್ರಿಗೂ ತುಂಬ ಹೆಲ್ಪ್ಫುಲ್ ಆಗಿರುತ್ತೆ. ಈಗ ನೋಡಿ ಇವ್ರು ಮಾತಾಡ್ತಿದಾರಲ್ಲ, ಇವರು ಪರ್ ಹೆಡ್ ಜೀಪಿಗೆ ಟೂ ತೌಸಂಡ್ ಚಾರ್ಜ್ ಮಾಡ್ತಾರೆ. ಇಲ್ಲಿಗಲಿ ಮಾಡ್ತಾ ಇರೋದು, ಬಟ್ ಇವ್ರು ಹೊಟ್ಟೆ ತುಂಬಿಸ್ತಾ ಇರೋದು ಟೂರಿಸ್ಟೇ. ಅಂಥವ್ರ ಮೇಲೆ ಕೈ ಮಾಡೋದು ಎಷ್ಟು ಸರಿ ಅಂತ ನೀವೇ ಹೇಳಿ. ಈ ವಿಷಯ ನಡೆದಾದ್ಮೇಲೆ ನಾಮಕಾವಸ್ಥೆಯಾಗಿ ಅಲ್ಲೊಂದು ಬೋರ್ಡ್ ಹಾಕಿದ್ದಾರೆ. ಇದು ಈ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಅಲ್ಲ ಅಂತ ನಾ ತಿಳಿದಿದ್ದೀನಿ. ಈ ಬೋರ್ಡ್ನಲ್ಲಿ ಏನಿದೆ ಅಂತಂದರೆ, ಸ್ಥಳೀಯ ವಾಹನವನ್ನು ಹೊರತುಪಡಿಸಿ ಹೊರಗಡೆಯಿಂದ ಬಂದ ವಾಹನಕ್ಕೆ ಅವಕಾಶವಿರುವುದಿಲ್ಲ ಅಂತ ಇದರಲ್ಲಿ ಹಾಕಿದ್ದಾರೆ. ಇಲ್ಲಿ ಜಿಲ್ಲಾಡಳಿತ ಕೆಲವೊಂದು ಪ್ರಶ್ನೆಗೆ ಉತ್ತರ ಕೊಡಬೇಕಾಗಿದೆ.
ಫಸ್ಟ್ ಕ್ವಶನ್, ನೀವು ಮತ್ತೆ ಅದೇ ಬುಲೆರೋ ಪಿಕಪ್ಪಲ್ಲಿ ಜನಗಳನ್ನ ಕುರಿ ತುಂಬ್ದಂಗೆ ತುಂಬಿಕೊಂಡು ಹೋಗೋಕ್ಕೆ ಪರ್ಮಿಷನ್ ಕೊಟ್ಟಿದ್ದೀರಾ? ಎರಡನೆಯ ಪ್ರಶ್ನೆ, ಇಲ್ಲಿ ಸುಮಾರು ವೈಟ್ ಬೋರ್ಡ್ ಗಾಡಿಗಳು ನಿಂತಿದೆ. ಈ ಗಾಡಿಗಳು ನಿಮ್ಮ ಬೋರ್ಡ್ ಪ್ರಕಾರ ಮತ್ತೆ ಟ್ರಿಪ್ ಸ್ಟಾರ್ಟ್ ಮಾಡುತ್ತಾ? ಹೋಗೋಕ್ಕೆ ರೂಲ್ಸ್ ಇದೆಯಾ? ಇದನ್ನ ನೀವು ಆ ಬೋರ್ಡಲ್ಲಿ ಕ್ಲಾರಿಫೈ ಮಾಡಬೇಕು. ಮೂರನೇ ಕ್ವಶನು, ಪ್ರವಾಸೋದ್ಯಮ ಇಲಾಖೆಯಿಂದ ಒಂದು ಟ್ರಿಪ್ಪಿಗೆ ಇಂತಿಷ್ಟು ಹಣ ಅಂತ ನೀವೇನಾದರೂ ನಿಗದಿಪಡಿಸಿದ್ದೀರಾ? ನಾಲ್ಕನೇ ಕ್ವಶನ್ನು, ಪ್ರವಾಸೋದ್ಯಮದಿಂದ ಒಬ್ಬ ಗೈಡ್ನ ಇಲ್ಲಿ ನಿಯೋಜಿಸಿ ಟೂರಿಸ್ಟ್ಗಳ ಹಿತಾಸಕ್ತಿ ಕಾಪಾಡಲು ನೀವು ರೆಡಿ ಇದ್ದೀರಾ? ಇವೆಲ್ಲ ಪ್ರಶ್ನೆಗೆ ಟೂರಿಸಂ ಇಲಾಖೆ ಆನ್ಸರ್ ಕೊಡಬೇಕು. ಬಟ್ ನಾಮಕಾವಸ್ಥೆ ಬೋರ್ಡ್ ಹಾಕೋದ್ರಿಂದ ಏನೂ ಸರಿಯಾಗಲ್ಲ. ಈ ವಿಡಿಯೋ ಕೊನೆಯಲ್ಲಿ ಪ್ರವಾಸೋದ್ಯಮ ಇಲಾಖೆಗೆ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಇಶ್ಯೂಸ್ ಏನಾದರೂ ಕೊನೆ ಆಗಬೇಕು ಅಂತಂದರೆ ಕಾನೂನನ್ನು ಕೈಗೆ ತಗೊಂಡು ಹಲ್ಲೆ ಮಾಡಿದ ವ್ಯಕ್ತಿ ಸಾರ್ವಜನಿಕವಾಗಿ ಕ್ಷಮೆ ಯಾಚಿಸಬೇಕು. ಯಾರೆಲ್ಲ ಇಲ್ಲಿ ಇಲ್ಲೀಗಲ್ ಆಗಿ ಜೀಪ್ ಓಡಿಸ್ತಾ ಇದ್ದಾರೆ ಆ ಜೀಪ್ ಸೀಸ್ ಆಗಬೇಕು. ಇಲ್ಲ ಅಂತಂದರೆ ಅವರು ನೆಕ್ಸ್ಟ್ಗೆ ಟ್ರಿಪ್ ಮಾಡೋಕ್ಕೆ ಅವಕಾಶ ಕೊಡಬಾರ್ದು. ಈ ವಿಡಿಯೋ ಮುಖಾಂತರ ಹಲ್ಲೆಗೊಳಗಾದ ನನ್ನ ಫೆಲೋ ರೈಡರ್ಗೆ ಸಕಲೇಶ್ಪುರ ಮತ್ತು Kodagu ಜನತೆಯ ಪರವಾಗಿ ಕ್ಷಮೆ ಕೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ವಿಡಿಯೋ ಪ್ರವಾಸೋದ್ಯಮ ಇಲಾಖೆ, ಪೊಲೀಸ್ ಇಲಾಖೆ ಹಾಗೂ ಅರಣ್ಯ ಇಲಾಖೆ ತಲುಪುವವರೆಗೂ ಶೇರ್ ಮಾಡಿ ಅಂತ ಹೇಳ್ತಾ ನಿಮ್ಮ Exarmykid signing off. Bye.